ಬಾಬಣ್ಣ.
ಠರಾವ್ ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಗುಂಪು ಮೇಲುಗೈಯನ್ನು
ನಾನು ಮಾಡಲಿ, ನಾನು ಕಾಯಂ ಹಿಂಗದವ ಮರಾಯ. ಏನು ಕೇಳ್ರ ಪಟ್ಟ ಕೇಳ್ರೆ.
ತಾವು ಯಾರು ಬೆಂಬಲ ಸೂಚಿಸಿದ್ರಿ? ಫೋರಮ್ ಯಾರು?
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಮ್ಮ ಬ್ಯಾಂಕ್ ನಮ್ಮ ಸೊಸೈಟಿ ಪ್ರತಿನಿಧಿಯಾಗಿ ಶ್ರೀ ಬಸಗೌಡ ಶಿವಗೌಡ ಪಾಟೀಲ್ ಅವರನ್ನು ನಾವು ನಮ್ಮ ಸೊಸೈಟಿಯ ಪ್ರತಿನಿಧಿಯಾಗಿ DCC ಬ್ಯಾಂಕಿಗೆ ಕಳಿಸಲಾಗಿದೆ.
ಸಹಕಾರಿ ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಹುಕ್ಕೇರಿ ವಿವಿಧ ದೇಶಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಡೆಲಿಗೇಷನ್ ಪ್ರಕ್ರಿಯೆ ಇವತ್ತಿತ್ತು. ಒಟ್ಟು 11 ಜನ ಸದಸ್ಯರಲ್ಲಿ 7 ಜನ ಸದಸ್ಯರು ನಮ್ಮ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜೇಂದ್ರ ಪಾಟೀಲ್ರವರಿಗೆ ಬೆಂಬಲ ಸೂಚಿಸುವುದರ ಮೂಲಕ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು, ಬಾಲಚಂದ್ರ ಜಾರಕಿಹೊಳಿ ಸಾಹೇಬರು ಹಾಗೂ ಅಣ್ಣಸಾಬಣ್ಣ ಜೊಲ್ಲೆ ಇವರ ನೇತೃತ್ವಕ್ಕೆ ಹಾಗೂ ಹೊಸ ಹುಕ್ಕೇರಿ ತಾಲೂಕಿನ ಮನ್ವಂತರಕ್ಕೆ ಇವರೆಲ್ಲರೂ ಸೇರಿ ಒಂದು ಸಾಕ್ಷಿಯಾಗಿದ್ದಾರೆ. ಹುಕ್ಕೇರಿ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 6 ಜನ ನಿರ್ದೇಶಕರಿಗೆ ನಮ್ಮ ಎಲ್ಲ ನಾಯಕರ ಪರವಾಗಿ, ಹುಕ್ಕೇರಿ ಮಹಾಜನತೆಯ ಪರವಾಗಿ ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಇನ್ನೊಬ್ರು ಹತ್ಬೇಕ್ರಿ, ಇನ್ನೊಬ್ರು.
ಸತೀಶಣ್ಣ ಜಾರಕಿಹೊಳಿ. ಜಾರಕಿಹೊಳಿ. ಜಾರಕಿಹೊಳಿ.